Allen career academy ಪ್ರಾರಂಭ ಮಾಡಬೇಕು, ಮಾಡಿ ಈ ಭಾಗದ ವಿದ್ಯಾರ್ಥಿಗಳಿಗೆ, ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಒಂದು ತಮ್ಮ ಕನಸನ್ನು, ಅವರ ಏನು ಡ್ರೀಮ್ಸ್ ಇರ್ತಾವೋ ಅದನ್ನ ಫುಲ್ಫಿಲ್ ಮಾಡಲಿಕ್ಕೆ, ಅದು ನನಸಾಗಿಸ್ಲಿಕ್ಕೆ. ಹೆಲ್ತ್ ಇಶ್ಯೂಸ್ ಆಗಿ, ಸೊ ಬೆಂಗಳೂರಿಗೂ ಕೂಡ ಯಾರಿಗೂ ಅಲ್ಲಿ ಹೋಗ್ಬೇಕು, ಹೆಣ್ಣು ಮಕ್ಳಿದ್ರೆ, ಎಸ್ಪೆಷಲಿ ಹೆಣ್ಣು ಮಕ್ಳಿದ್ರೆ ಅವ್ರನ್ನ ಒಯ್ದಲ್ಲಿ ಇಡೋದು ಕಷ್ಟ. ಹಾಸ್ಟೆಲ್ನಾಗ ಇಡ್ಬೇಕು, ಇಟ್ಟು ಇದು ಮಾಡ್ಬೇಕು. ತಂದೆ ತಾಯಿ ಯಾವತ್ತೂ ಒಂದು ಭಯ ಇರ್ತಿತ್ತು, ಏನಪ್ಪಾ ಅಂತ ಹೇಳಿ. ಸೊ ಅದನ್ನ ನಾವು ಇಲ್ಲೇ ಮಾಡಬೇಕು, ಈ ಭಾಗದ ಜನರಿಗೆ ಇಲ್ಲೇ ಬಿಜಾಪುರದಲ್ಲೇ ಸಿಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಅಲೆನ್ ಜೊತೆಗೆ ನಾವು ಒಂದು ಅಗ್ರಿಮೆಂಟ್ ಮಾಡಿಕೊಂಡು ನಾವು ಈಗ ಪ್ರಾರಂಭ ಮಾಡಿದ್ವಿ. ನಮ್ಮ ಕಳೆದ ಲಾಸ್ಟ್ ಒಂದು 6 ತಿಂಗಳಾಗಿರ್ಬೋದು ನಾವು ಮಾಡಿ, 4 ತಿಂಗಳ ಹಿಂದೆ ಮಾಡಿದಾಗ ನಮ್ಮ ಏನಾದ್ರು ನಮ್ದು ಇಂಟೇಕ್ ವಾಸ್ 300, 300 ಇಂಟೇಕ್ ಇತ್ತು. ಆಲ್ರೆಡಿ ನಾವು ಇಷ್ಟು 4 ತಿಂಗಳಲ್ಲಿ ಇಷ್ಟು ಫಾಸ್ಟ್ 300 ಇಂಟೇಕ್ ಕ್ಲಿಯರ್ ಆಗುತ್ತೆ. ಅಂದ್ರೆ ಅದರಲ್ಲಿ ಬಿಜಾಪುರದಲ್ಲಿ ಆಗಿದ್ದಕ್ಕೆ ಬಹಳಷ್ಟು ಜನರಿಗೆ ಅದು ಇಲ್ಲಿ ಆಯ್ತು ಅಂತ ಹೇಳಿ ಸುಮಾರು 300 ಮಕ್ಕಳಿಗೆ ಒಂದು ಕೋರ್ಸಲ್ಲಿ ಪ್ಲಸ್ ಇನ್ನೊಂದು ಲಾಂಗ್ ಟರ್ಮ್ ಕೋರ್ಸ್ ಅನ್ನು ಕೂಡ ನಾವು ಪ್ರಾರಂಭ ಮಾಡ್ಬೇಕಂತ ಹೇಳಿ ಅದನ್ನು ಕೂಡ ಈಗ ಅಡ್ಮಿಷನ್ಸ್ ಆಲ್ಮೋಸ್ಟ್ ಎಷ್ಟು ಒಂದು 200 ರೆಗ್ಯುಲರ್ 32 ಲಾಂಗ್ ಟರ್ಮ್ ಇದಕ್ಕೆ ಕೂಡ ಈಗ ಅಡ್ಮಿಷನ್ಸ್ ಆಗಿದ್ದಾವೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭ ಆಗ್ತಾ ಇದೆ. ಈಗ ಏನು ಅಡ್ಮಿಷನ್ಸ್ ಮಾಡಿದಾರೆ ಮಕ್ಕಳಿಗೆ. BLD ಅಂತೂ ತಮಗೆಲ್ಲ ಗೊತ್ತಿದ್ದಂಗೆ ಇದರ ಒಂದು ಇತಿಹಾಸ ಸುಮಾರು 100 1910 ಎಸ್ಟಾಬ್ಲಿಷ್ ಇನ್ 1910, 1910ರಲ್ಲಿ ಪ್ರಾರಂಭವಾಗಿದ್ದು ಇವತ್ತು ಹ್ಯಾಮರ್ ಆಗಿ ಬೆಳೆದು ಈಗ ಬಹಳಷ್ಟು ಬದಲಾವಣೆ ತಾವು ನೋಡ್ತಾ ಇದ್ದೀರಿ. BLD ಸಂಸ್ಥೆಯಲ್ಲಿ ನಾವು ಮಾಡ್ತಾ ಇದೀವಿ. ಈ CBSE school ಇರ್ಬೋದು, ಅಂದ್ರೆ KG to PG, BLD ಅಂದ್ರೆ KG to PG ನಮ್ಮಲ್ಲಿ ಎಲ್ಲಾ ಕೋರ್ಸ್ಗಳು ಈಗ ಪ್ರಾರಂಭ ಆಗಿ ಇನ್ನೂ ಕೆಲವೊಂದು ತಾಲೂಕಾ ಮಟ್ಟದಲ್ಲಿ ಕೂಡ ನಾವು ಆ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಅಲ್ಲಿ ಕೂಡ ಆ ಭಾಗದ ಜನರಿಗೆ ಅನುಕೂಲ ಆಗುವಂತ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಒಂದು ಪ್ಲಾನ್ ಅನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಆ ಕನಸನ್ನು ನನಸು ಮಾಡ್ಲಿಕ್ಕೆ ಇವತ್ತು ಇದು ಒಂದು ಒಳ್ಳೆಯ ಬಿಜಾಪುರ ಜನರಿಗೆ, ಈ ಭಾಗದ ಉತ್ತರ ಕರ್ನಾಟಕ ಜನರಿಗೆ ಬಹಳ ಅನುಕೂಲ ಆಗಲಿದೆ ಅಂತ ಹೇಳಿ ನಮ್ಮ ಸೀತಾರಾಮ್ ಸರ್ ಇದ್ರ ಬಗ್ಗೆ ಮುಂದೆ ಹೆಚ್ಚಿನ ಮಾಹಿತಿಗಳನ್ನು ಕೊಡ್ಲಿದ್ದಾರೆ. ಸೊ ಅದಕ್ಕೆ ಇದನ್ನ ನಾವು ಒಂದು ಪತ್ರಿಕಾ ಪ್ರಕಟಣೆ ಕೂಡ ತಮಗೆ ಕೊಡ್ತೀವಿ, ಏನೇನಾಯ್ತು ಆಗು ಹೋಗುಗಳು, ಯಾಕಂದ್ರೆ ಬಹಳ ದೊಡ್ಡದೈತಿ, ಈಗಾಗಲೇ ಟೈಮ್ ಆಗೋದ್ರಿಂದ ಅದನ್ನ ಡಿಟೇಲ್ ಆಗಿ ನಿಮ್ಗೆ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಸೀತಾರಾಮ್ ಸರ್ ಅವರು ಇದ್ರ ಬಗ್ಗೆ ಮುಂದಿನ ಮಾಹಿತಿಯನ್ನು ಕೊಡ್ತೀವಿ. ರೆಸ್ಪಾನ್ಸ್ ನೀವು ನೋಡಿದ್ರಿ, we got a very good response in the sense 300.
ಇಂಟೇಕ್ 300 ಇರೋದ್ರಿಂದ 300 ಫುಲ್ ಆಗುತ್ತೆ. ನೆಕ್ಸ್ಟ್ ಈಗ ನಾವು ಸೀಟ್ ಕೊಡ್ಬೇಕಂದ್ರೆ ಬಹಳ ಅಂದ್ರೆ ಇನ್ನೊಂದು 20 ಸೀಟ್ ಕೊಡ್ಬೋದು. ಸೊ ಲಾಂಗ್ ಟರ್ಮ್ ಇದರಲ್ಲಿ ಕೊಡ್ಬೋದು ನಾವು. ಲಾಂಗ್ ಟರ್ಮ್ ಎರಡು ಬ್ಯಾಚ್ ಇರ್ತಾವ, ಒಂದು ಲಾಂಗ್ ಟರ್ಮ್, ಒಂದು short term. So long term ದಾಗ ಕೊಡ್ಬೋದು. ಅದಕ್ಕೆ ಈ ಒಂದು ಯಾಕಂದ್ರೆ ಈ ಭಾಗದ ಜನ ಮುಂದಿನ ವರ್ಷ ನಾವು ರೆಸಿಡೆನ್ಸ್ ಹಾಸ್ಟೆಲ್ ಫೆಸಿಲಿಟಿ ಇರ್ಬೋದು, ಮೆಸ್ ಫೆಸಿಲಿಟಿ ಇರ್ಬೋದು, ಪ್ರಾಪರ್ ಆಗಿ ಅವರಿಗೆ ಒಂದೆಲ್ಲ. ಈಗ ಫಾರ್ ಎಕ್ಸಾಂಪಲ್ ಬೇರೆ ಜಿಲ್ಲಾದವ್ರು ಬಂದು ಇಲ್ಲಿ ಕಲಿಬೇಕಂದ್ರೆ ನಾವು ಬಿಜಾಪುರ we make one of the same career hub. Career hub ಅಂದ್ರೆ ಯಾರ್ಯಾರನ್ನ ಹೇಳಿದ್ನಲ್ಲ, ತಮ್ಮ ಕನಸು, ಡ್ರೀಮ್ಸ್, ಮಕ್ಕಳ ಏನೋ ಒಂದು ಕನಸುಗಳು ಇರ್ತಾವು, ಒಂದು ನನಸಾಗ್ಲಿಕ್ಕೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್. ಸೊ ಯಾಕಂದ್ರೆ ನಾ ಹೇಳಿದೆ IIT ಹೋಗ್ಬೇಕಂತ ಎಷ್ಟೋ ಜನ ಇವತ್ತೆಲ್ಲ ನೋಡ್ತೀವಿ ನಾವು. ಈ ಎಲ್ಲ ಮಕ್ಕಳು ಸಣ್ಣ ಆರನೇತೆ ಹಿಡಿದು ಎಲ್ಲ ಶಾಲೆಯೊಳಗೆ ಅಟಲ್ ಲ್ಯಾಬ್ ಮಾಡಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ಸ್ ಅಲ್ಲಿ ಮಾಡಿದ್ದಾರೆ, ಅಟಲ್ ಟಿಂಕರಿಂಗ್ ಲ್ಯಾಬ್ ಮಾಡಿದ್ದಾರೆ. ನೀವು ನೋಡಿದ್ರೆ ಅವಾಗ ಇದನ್ನ ಸ್ಟಾರ್ಟ್ಅಪ್ ಮಕ್ಕಳು ಈಗಿನಿಂದ ಯಾರು ಪ್ರತಿಭಾವಂತರಿದ್ರಂದ್ರೆ ಅದ್ರಾಗೆ ಟ್ರೈನಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದು ಆ ಹಂತದಾಗೆ ಟ್ರೈನಿಂಗ್ ಆಗಿ ಮುಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲಿ, ಸ್ಟಾರ್ಟ್ಅಪ್ ಮಾಡಲಿ, ಒಂದು ಆಂಟರ್ಪ್ರಿನರ್ಶಿಪ್ ಆಗಲಿ, ಆಂಟರ್ಪ್ರಿನರ್ ಆಗ್ಲಿ, ಬಿಸ್ನೆಸ್ ಆಗ್ಲಿ ಅಂತ ಎಲ್ಲ ಹಳ್ಳಿ ಹಳ್ಳಿ ಸರ್ಕಾರಿ ಅಟಲ್ ಲ್ಯಾಬ್ ಮಾಡಿದ್ದಾರೆ. ಆ ಅಟಲ್ ಲ್ಯಾಬ್ ಅನ್ನ ತಾವು ನಿನ್ನೆ ನಾವು ನೋಡಿದ್, ನಾವು ಈಗ ಇನ್ನೊಂದು ಯೋಜನೆ ಪ್ರಾರಂಭ ಮಾಡಿದ್ವಿ ನಿನ್ನೆ, ಆ ಕಾರ್ಯಕ್ರಮ ಕೂಡ ಆಯ್ತು. ನಮ್ಮ BLD ನಾವು ಅಲ್ಲಿ ಹೋಗಿ ಸರ್ಕಾರಿ ಶಾಲೆಯಲ್ಲಿ, ಯಾಕಂದ್ರೆ ಅವ್ರು ಲ್ಯಾಬ್ ಮಾಡ್ಯಾರ, ಲಕ್ಷಗಟ್ಟಲೆ ದುಡ್ಡನ್ನು ಅವ್ರು ಹಾಕಿದ್ದಾರೆ. ಸೊ ಕೀ ಹಾಕಿಟ್ರು ಅವ್ರು. ಈಗ ನಾನೇ ಒಂದು ಉದ್ಘಾಟನೆ ಮಾಡಿದೆ BPL ಓಣಿಯಲ್ಲಿ, ಬಹಳ ಚಂದ ಮಾಡಿದ್ರು. ಆದ್ರೆ ಅದು ಲ್ಯಾಬ್ ಲಕ್ಷಗಟ್ಟಲೆ ಖರ್ಚು ಮಾಡಿ ಅವಾಗ ಅವತ್ತಿನ ದಿನ ಅಷ್ಟು ಓಪನಿಂಗ್ ಮಾಡಿದ್ರು ಮುಂಚೆ ಚಾವಿ ಹಾಕ್ಬಿಟ್ರು. ಯಾಕಂದ್ರೆ ಆ ಟ್ರೈನಿಂಗ್ ಮಾಡುವಂತ ಫ್ಯಾಕಲ್ಟಿ ಇಲ್ಲ, ಸ್ಕಿಲ್ಡ್ ಫ್ಯಾಕಲ್ಟಿ ಇಲ್ಲ. ಸೊ ಅದಕ್ಕೆ ನಾವು ಒಂದು ನಿನ್ನೆ ಒಂದು ಶ್ರೀ BM Patil incubation and innovation ಅಂತ ಏನ್ ಮಾಡಿದೀನಿ, ಅದರಿಂದ ನಾವು ಆ ಮಕ್ಕಳಿಗೆ ಅಲ್ಲಿ ಹೋಗಿ ಸರ್ಕಾರಿ ಶಾಲೆಯಲ್ಲಿ ಅವ್ರಿಗೆ ನಮ್ಮ BLD ಅವ್ರಿಗೆ ಟ್ರೈನಿಂಗ್ ಕೊಡುವಂತ ಒಂದು ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದೀವಿ, ಅದನ್ನ ಪ್ಲಾನ್ ಮಾಡ್ತಾ ಇದೀವಿ. ಆಲ್ರೆಡಿ ನಿನ್ನೆ ಪ್ರಾರಂಭ ಕೂಡ ಆಯ್ತು ಅದು. ಸೊ ಅದ್ರ ಜೊತೆಗೆ ಇವತ್ತು ಈ IIT JEE ಅನ್ನೋದು ಈಗ ನೋಡಿ, ಬರೀ ನಾವು ಪ್ರೀ ಯೂನಿವರ್ಸಿಟಿ PUC ಕಲ್ತ್ರೆ ಅದಕ್ಕೆ ಮಹತ್ವ ಇಲ್ಲ. ಬರೀ PUC ಕಲ್ತ್ ನಾನು 100 100 ತಗೊಂಡ್ರೆ ನಂಗೆ ನೀಟ್ ಇದು ಇಂಜಿನಿಯರಿಂಗ್ ಮೆಡಿಕಲ್ ಸೀಟ್ ಸಿಗಲ್ಲ. ಅದ್ರ ಜೊತೆಗೆ ಆ ಮಾರ್ಕ್ಸ್ ತಗೊಳ್ಳೋ ಜೊತೆಗೆ ನಾವು ನೀಟು ಮತ್ತು IIT JEE ಅದನ್ನು ಕ್ವಾಲಿಫೈ ಆಗ್ಬೇಕು. ನಾ ಇಂಜಿನಿಯರ್ ಆಗ್ಬೇಕಂದ್ರೆ JEE IIT ಇವೆಲ್ಲ CET ಇವೆಲ್ಲ ಪಾಸ್ ಆಗ್ಬೇಕು. ಮೆಡಿಕಲ್ ಆಗ್ಬೇಕಂದ್ರೆ ನೀಟ್ ಪಾಸ್ ಆಗ್ಬೇಕು. ನಾವು 100 100 PUC ಅಲ್ಲಿ ತಗೊಂಡು ನೀಟಲ್ಲಿ ಪಾಸ್ ಕ್ವಾಲಿಫೈ ಆಗಿಲ್ಲ ಅಂದ್ರೆ ನಮ್ ಸೀಟೇ ಸಿಗಲ್ಲ. ಸೊ this ಎರಡು ಈಕ್ವಲ್ ಆಗ್ತದೆ. PUC ಅಲ್ಲಿ ಮಾರ್ಕ್ಸ್ ಒಳ್ಳೆ ಮಾರ್ಕ್ಸ್ ಬರ್ಬೇಕು ಮಕ್ಕಳಿಗೆ, ಇಲ್ಲಿ ಕೂಡ ಅವ್ರು ಕ್ವಾಲಿಫೈ ಆಗುವಂತ ಮಾರ್ಕ್ಸ್ ಬಂದ್ರೆ ಅವ್ರಿಗೆ ಒಳ್ಳೆ ಒಳ್ಳೆ ಕಾಲೇಜಲ್ಲಿ ಸರ್ಕಾರಿ, ಯಾಕಂದ್ರೆ ಬಡ ಮಕ್ಕಳಿಗೆ ಇವತ್ತ <clears throat> ಸರ್ಕಾರಿ ಕಾಲೇಜ್ಗಳಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ತಗೋಬೇಕಂದ್ರೆ ರ್ಯಾಂಕಿಂಗ್ ಹೆಚ್ಚಾಗ್ಬೇಕಾಗ್ತದೆ. ಆ ರ್ಯಾಂಕಿಂಗ್ ಹೆಚ್ಚಾಗ್ಬೇಕಂದ್ರೆ ಇವತ್ತು ಅದಕ್ಕಿದು this Allen BLD ಇದೊಂದು ಒಳ್ಳೆ ರೀತಿ ಅವರು ಒಂದು ತರಬೇತಿ ಕೊಡ್ತಾರೆ, ಕೊಟ್ಟು ಅವ್ರಿಗೊಂದು ಕೋಚಿಂಗ್ ಕೊಟ್ಟು ಮುಂದೆ ಆ ಮಾರ್ಕ್ಸ್ ಅನ್ನ ಕ್ವಾಲಿಫೈ ಆಗಂಗ. ಈಗ ಹೇಳಿದ್ರು ಆಲ್ ಇಂಡಿಯಾ ರ್ಯಾಂಕ್ ಅಲೆನ್ನಿಂದ ಎಷ್ಟು ಬಂದು ಎಷ್ಟೆಷ್ಟು ಸೀಟ್ಸ್ ಅನ್ನೋದು. ಅಲೆನ್ ಅಂದ್ರೆ it's I think the top Number 1 in India ಸದ್ಯ. ಇವನ್ ಅವರು ಬೈಜೂಸ್ ಅನ್ನೋದನ್ನು ಕೂಡ ಅವರು ಟೇಕ್ ಓವರ್ ಮಾಡಿದ್ರು. ಬೈಜೂಸ್ ಅಂತ ಹೇಳ್ತಾ ಕೇಳ್ತಾ ಇದ್ರೆ ಅದನ್ನು ಟೇಕ್ ಓವರ್ ಮಾಡಿ Allen is number 1, no doubt. Allen is number 1 in India. That is the top coaching for Allen, sorry, NEET and JEE. So ಅದ್ರ ಜೊತೆಗೆ ನಾವು ಈ ಒಂದೇನು ಸಂಬಂಧ ಇದೆ ಇದನ್ನು ಮುಂದುವರಿಸಿ ಮುಂಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಸೌಲಭ್ಯಗಳು ಈ ಭಾಗದ ಜನರಿಗೆ, ಉತ್ತರ ಕರ್ನಾಟಕ, not only Bijapur district, to whole North Karnataka will extend this facility. Start ಆಗಿ ಅವ್ರು ಬಂದು ಇಲ್ಲಿ ಅವರೇ ಮನೆ ಅಲ್ಲಿಂದಾನೇ ಬಂದು ಎಕ್ಸ್ಪೀರಿಯನ್ಸ್ 7 ಜನ ಎಕ್ಸ್ಪೀರಿಯನ್ಸ್ಡ್ ಟೀಚರ್ ಬಂದು ಅವ್ರು ಇಲ್ಲೇ ಮನಿ ಎಲ್ಲ ಮಾಡ್ಕೊಂಡು ಇಲ್ಲೇ ಇದ್ದು ಅವ್ರ ಟೀಮ್ ಪೂರ ಅಲ್ಲಿಂದ ಟೀಮ್ ಇದೆಯಲ್ಲ, ಏನ್ ಬೆಂಗಳೂರಲ್ಲಿ ಕೋಚಿಂಗ್ ಮಾಡ್ತಾ ಇದ್ರು ಅವರೇ ಇಲ್ಲಿ ಬಂದು ಸೀನಿಯರ್ ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ಬಂದು ಈಗ 7 ಜನ ಈಗ ಕೆಲಸ ಇದು ಪ್ರಾರಂಭ ಮಾಡಿದ್ದಾರೆ.
ಅಂದ್ರೆ ಅವ್ರು ಬರೀ teaching ಮಾತ್ರ ಅಥವಾ ಕೋಚಿಂಗ್ ಎರಡು?
Kota coaching teaching together. Coaching is what nothing but ಅದೇ ಟೀಚಿಂಗ್ ಕೋಚಿಂಗ್. ಅದಕ್ಕೆ ನಿಮ್ ನೀಟ್ ಯಾವ ರೀತಿ ನೀವು ಪರೀಕ್ಷೆ ಅದ್ರ ಬಗ್ಗೆ ಇದೆಲ್ಲ ಇದು ಮಾಡ್ತಾರೆ, ಪಾಠ ಮಾಡ್ತಾರೆ. ಈ ಇನ್ನಿತರ ಹೆಂಗ್ PU ಕಾಲೇಜಲ್ಲಿ ಇರ್ತದೆ, ಬರೀ PU ಕಾಲೇಜ್ಗಳಿದ್ರೆ ಬರೀ PUC ನಾವು ಪ್ರೀ ಯೂನಿವರ್ಸಿಟಿ ಇದು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಅದ್ರಾಗ ನೀವು 100 100 ಮಾರ್ಕ್ಸ್ ತಗೊಂಡ್ರು ನೀವು ಮತ್ತೆ ನೀಟ್ ಸಿ ಇದು ಬರೀಲೇಬೇಕು ಪರೀಕ್ಷೆ. ಅಲ್ಲಿ ಮಾರ್ಕ್ಸ್ ತಗೊಂಡಾಗ ಮಾತ್ರ ನಿಮ್ಗೆ ಇದು ನಿಮ್ಗೆ ಪ್ರೊಫೆಷನಲ್ ಇದು ಸಿಗ್ತದೆ, ಸೀಟ್ ಸಿಗ್ತಾವ. ಆ ಪ್ರೊಫೆಷನಲ್ ನೀವು ಎಂಟ್ರಿ ತಗೋಬೇಕಂದ್ರೆ again you have to write that both exams. ಆ ಎಕ್ಸಾಮ್ಸ್ ಅಲ್ಲಿ ನೀವು ಎಷ್ಟು ಮಾರ್ಕ್ಸ್ ತಗೊಂತೀರಿ, ಯಾವ ಕ್ವಾಲಿಫೈ ಆಗ್ತೀರಿ, ಯಾವ್ಯಾವ ಕಾಲೇಜ್ ಕ್ವಾಲಿಫೈ ಆಗ್ತೀರಿ ಅನ್ನೋದು ಅದೊಂದು.
ಶಾರ್ಟ್ ಅಂದ್ರೆ ಈಗ ರೆಗ್ಯುಲರ್ ಪ್ಲಸ್ ಒನ್ ಬ್ಯಾಚ್ ಲಾಂಗ್ ಟರ್ಮ್ ಅಂದ್ರೆ ರಿಪೀಟರ್ ಬ್ಯಾಚ್ ಬರ್ತದೆ ಸರ್. ಈ ವರ್ಷ ನೀಟ್ ಅಪಿಯರ್ ಆಗ್ತದೆ, ಅವ್ರಿಗೆ ಅವ್ರ ರ್ಯಾಂಕಿಂಗಿಗೆ ಇದು ಸಿಗೋದಿಲ್ಲ, JEE ಆಗಿ ಇಂಜಿನಿಯರಿಂಗ್ ಸೀಟ್ ಸಿಗಲ್ಲ. ಅವ್ರಿಗೆ ಏನ್ ಮಾಡ್ತಾರೆ, ನೆಕ್ಸ್ಟ್ ಇಯರ್ ಆಗುವಷ್ಟು ಒನ್ ಇಯರ್ ಮಾತ್ರ ಕೋಚಿಂಗ್ ಇರ್ತದೆ. That is called long term or repeater batch ಅಂತ. ಅದು ಕೂಡ ಈಗ ಸ್ಟಾರ್ಟ್ ಮಾಡಿದೆ.
ಸರ್, ಅವ್ರು ರಾಜಸ್ಥಾನದಿಂದ ಬಂದ್ರ ಈಗ ಅಲ್ಲಿಯವರೆಗೆ ಇಲ್ಲಿಯವರೆಗೆ ಇಲ್ಲಿ ಮಕ್ಕಳು ಭೌತಿಕ ಮಟ್ಟ ಕಡಿಮೆ ಇರ್ತೈತಿ, ಅವರು ಯಾವ ರೀತಿ ಕ್ರಮ ಕೊಡ್ತಾರೆ?